UPSC ಪರೀಕ್ಷೆಯಲ್ಲಿ ಪಾಸಾಗಿ ಐಎಎಸ್ ಅಧಿಕಾರಿಯಾದ ಖ್ಯಾತ ನಟನ ಮಗ. ಸಾಮಾನ್ಯವಾಗಿ ಭಾರತದ ಚಿತ್ರೋದ್ಯಮಗಳಲ್ಲಿ ನಟಿಸಿರುವಂತಹ ಹೆಸರಾಂತ ನಟರ ಮಕ್ಕಳು ತಮ್ಮ ತಂದೆ ತಾಯಿಯ ಹಾದಿಯಲ್ಲೇ ಚಿತ್ರರಂಗಕ್ಕೆ ಬಂದ ಉದಾಹರಣೆಗಳು ಸಾಕಷ್ಟಿದೆ. ಭಾರತದಲ್ಲಿ ಪ್ರಸ್ತುತವಾಗಿರುವಂತಹ ಎಲ್ಲ ಭಾಷೆಯ ಚಿತ್ರೋದ್ಯಮಗಳಲ್ಲಿ ಕೂಡ ನಟ ನಟಿಯರ ಮಕ್ಕಳಲ್ಲಿ ಒಬ್ಬರಾದರೂ ಕೂಡ ಸಿನಿಮಾ ವೃತ್ತಿ ಜೀವನಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೆಲವರು ತಮ್ಮ ಪೋಷಕರಂತೆ ನಟ ನಟಿಯರಾದ್ರೆ, ಇನ್ನು ಕೆಲವರು ಸಿನಿಮಾ ವೃತ್ತಿ ಜೀವನದ ಅನೇಕ ಭಾಗಗಳಾದಂತಹ ನಿರ್ದೇಶನ, ನಿರ್ಮಾಪಕ, ಛಾಯಾಗ್ರಹಣ, ಸ್ಟಂಟ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಂತ ಎಲ್ಲ ಸಿನಿಮಾ ತಾರೆಯರ ಮಕ್ಕಳು ಸಿನಿಮಾ ವೃತ್ತಿ ಜೀವನವನ್ನ ಆರಿಸಿಕೊಂಡಿದ್ದಾರೆ ಅಂತ ಹೇಳೋದು ಕೂಡ ಆಗಲ್ಲ. ಯಾಕಂದ್ರೆ ಕೆಲವರು ತಮ್ಮ ತಂದೆ ತಾಯಿ ಅನುಸರಿಸಿದ ಸಿನಿಮಾ ವೃತ್ತಿ ಮಾರ್ಗವನ್ನ ಬಿಟ್ಟು ಯಾರೂ ಸಹ ಊಹಿಸದ ಬೇರೆ ವೃತ್ತಿ ಮಾರ್ಗಗಳನ್ನ ಆಯ್ದುಕೊಂಡು ತಮ್ಮ ಜೀವನದಲ್ಲಿ ಯಶಸ್ಸನ್ನ ಸಾಧಿಸಿರುವಂತಹ ಉದಾಹರಣೆಗಳು ಸಾಕಷ್ಟಿದೆ ಅಂತ ಹೇಳ್ಬೋದು. ಈಗ್ಯಾಕೆ ಈ ಮಾತು ಅಂತೀರಾ? ತಮ್ಮ ತಂದೆ ತಾಯಿಗಿಂತ ವಿಭಿನ್ನವಾದಂತಹ ಗುರುತನ್ನ ಸೃಷ್ಟಿಸಿಕೊಂಡು ಉದಾಹರಣೆಯಾದಂತಹ ಒಂದು ಘಟನೆ ಇಲ್ಲಿದೆ. ತಮಿಳು ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಆಗಿರುವಂತಹ ತಂದೆಯ ಹಾದಿಯನ್ನ ಅನುಸರಿಸುವ ಬದಲು ಐಎಎಸ್ ಅಧಿಕಾರಿಯಾಗಲು ನಿರ್ಧರಿಸಿದ ಒಬ್ಬ ವ್ಯಕ್ತಿಯ ಬಗ್ಗೆ ನಾವಿವತ್ತು ನಿಮಗೆ ಹೇಳ್ತೇವೆ. ಇಲ್ಲಿ ನಾವು ಮಾತನಾಡ್ತಾ ಇರುವಂತದ್ದು ಐಎಎಸ್ ಅಧಿಕಾರಿ ಶ್ರುತಂಜಯ ನಾರಾಯಣ್ ಅವರು ಹೆಸರಾಂತ ತಮಿಳು ನಟ ಚಿನ್ನಿ ಜಯಂತ್ ಅವರ ಮಗ ಅಂತೆ. ಚಿನ್ನಿ ಜಯಂತ್ ಅವರ ನಿಜವಾದ ಹೆಸರು ಕೃಷ್ಣಮೂರ್ತಿ ನಾರಾಯಣ್. ಅವರು ತಮಿಳು ಚಿತ್ರರಂಗದಲ್ಲಿ ಚಿನ್ನಿ ಜಯಂತ್ ಅಂತಾನೆ ಚಿರಪರಿಚಿತರು. ರಜನಿಕಾಂತ್ ನಟಿಸಿದ 80ರ ದಶಕದ ಚಲನಚಿತ್ರಗಳಲ್ಲಿ ಹಾಸ್ಯಮಯ ಪಾತ್ರಗಳಲ್ಲಿ ಅವರು ನಟಿಸಿ ಹೆಸರನ್ನ ಪಡೆದವರು. ಬಾಲ್ಯದಿಂದಲೂ ಕೂಡ ಶ್ರುತಂಜಯ ನಾರಾಯಣ್ ಅವರು ಅನೇಕ ಕಾರ್ಯಕ್ರಮಗಳು, ನಾಟಕಗಳಲ್ಲಿ ಪ್ರದರ್ಶನವನ್ನು ನೀಡಲು ಇಷ್ಟಪಟ್ಟರು ಕೂಡ ಪ್ರೌಢಾವಸ್ಥೆಯಲ್ಲಿ ಉತ್ತಮವಾಗಿ ರಂಗಭೂಮಿಯಲ್ಲಿ ಮುಂದುವರೆದರು. ಅದೇ ಸಮಯದಲ್ಲಿ ಅವರು ತಮ್ಮ ಪದವಿಯನ್ನ ಆಗಿನ ಮದ್ರಾಸಿನ ಗಿಂಡಿಯ ಇಂಜಿನಿಯರ್ ಕಾಲೇಜಿನಲ್ಲಿ ಪೂರ್ಣಗೊಳಿಸಿದರು. ಅವರ ಸ್ನಾತಕೋತ್ತರ ಪದವಿಗಾಗಿ ಅವರು ಪ್ರಸಿದ್ಧ ಅಶೋಕ ವಿಶ್ವವಿದ್ಯಾಲಯಕ್ಕೆ ಹೋದರು. ಐಎಎಸ್ ಅಧಿಕಾರಿ ಶ್ರುತಂಜಯ ನಾರಾಯಣ್ ಅವರು ತಮ್ಮ ಅಧ್ಯಯನವನ್ನ ಪೂರ್ಣಗೊಳಿಸಿದ ನಂತರ ಅವರು ಸ್ಟಾರ್ಟ್ಅಪ್ನಲ್ಲಿ ಕೆಲಸ ಪ್ರಾರಂಭವನ್ನ ಮಾಡಿದ್ರು. ಆಗ ಅವರು ನಟನೆಯನ್ನ ವೃತ್ತಿಯಾಗಿ ತ್ಯಜಿಸಲು ಆಯ್ಕೆ ಮಾಡಿಕೊಂಡ್ರು. ಹಾಗೆ UPSC ಪರೀಕ್ಷೆಗೆ ತಯಾರಿ ಕೂಡ ಆರಂಭ ಮಾಡಿದ್ರು. ಶ್ರುತಂಜಯ ನಾರಾಯಣ್ ದಿನಕ್ಕೆ 4ರಿಂದ 5 ಗಂಟೆಗಳ ಕಾಲ ಸ್ವಯಂ ಅಧ್ಯಯನದಲ್ಲಿ ತೊಡಗಿಸಿಕೊಂಡ್ರು. ಹಾಗೆ ನಂತರ ರಾತ್ರಿ ಪಾಳೆಯದಲ್ಲೂ ಕೂಡ ಕೆಲಸ ಮಾಡಿದ್ರು. ಅವರ ಕಠಿಣ ಪರಿಶ್ರಮದ ಫಲವಾಗಿ ಅವರು ಐಎಎಸ್ ಅಧಿಕಾರಿ ಶ್ರುತಂಜಯ್ ನಾರಾಯಣ್ ಅವರು ಆದರು. ಅಂದ್ರೆ 2015ರಲ್ಲಿ 75ನೇ ರ್ಯಾಂಕ್ ಅನ್ನ ಪಡೆಯುವುದರೊಂದಿಗೆ UPSC ಪರೀಕ್ಷೆಯಲ್ಲಿ ಪಾಸಾದರು. ಆದರೆ ಅವರು ತಮ್ಮ ಮೊದಲ ಪ್ರಯತ್ನದಲ್ಲಿ ಐಎಎಸ್ ಅಧಿಕಾರಿಯಾಗಲು ಸಾಧ್ಯವಾಗಲಿಲ್ಲ. ಅವರು ತಮ್ಮ ಎರಡನೇ ಪ್ರಯತ್ನದಲ್ಲಿ ಐಎಎಸ್ ಅಧಿಕಾರಿಯಾದರು. ಐಎಎಸ್ ಅಧಿಕಾರಿ ಶೃತಂಜಯ್ ನಾರಾಯಣ್ ಅವರು ಪ್ರಸ್ತುತ ತಮಿಳುನಾಡಿನ ವಿಲ್ಲುಪುರಂ ಜಿಲ್ಲೆಯ ಅಡಿಷನಲ್ ಕಲೆಕ್ಟರ್ ಆಗಿ ನೇಮಕಗೊಂಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.